ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ವೀಕ್ಷಕರೇ ನಮಸ್ಕಾರ, ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ನಾನು ದೀಪಕ್ ಹೊಸಮಠ. ವೀಕ್ಷಕರೇ, ನಾವಿವತ್ತು ಐತಿಹಾಸಿಕ ಗುಹಾಲಯ ದೇವಾಲಯಕ್ಕೆ ಬಂದಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಜಪೆ ಸಮೀಪದ
ಕೊಂಪದವು ಗ್ರಾಮದಲ್ಲಿರುವ
ಒಂದು ದೇವಾಲಯ ಇದು. ಒಂದು ಹಳ್ಳಿಯಲ್ಲಿ ಇಂದಿಗೂ ಹಳೆಯ ಪದ್ಧತಿ, ಹಳೆಯ ನಿಯಮನಿಷ್ಠೆಯನ್ನು ಅಳವಡಿಸಿಕೊಂಡು ಅನೇಕ ಭಕ್ತರ ಪಾಪಗಳನ್ನು ಪರಿಹರಿಸಿದ ಕ್ಷೇತ್ರ ಇದು. ವರ್ಷದ ಆರು ತಿಂಗಳುಗಳ ಕಾಲ ಇಲ್ಲಿ ನಡೆಯುವ ತೀರ್ಥಸ್ಥಾನ ಬಹಳ ಪ್ರಾಮುಖ್ಯತೆ ಪಡೆದಿದ್ದು, ದೂರದ ಊರುಗಳಿಂದ ಇಲ್ಲಿಗೆ ಭಕ್ತರು ಆಗಮಿಸುತ್ತಾರೆ. ಇಲ್ಲಿನ ಕೆರೆಯಲ್ಲಿ ಮಿಂದು ಮಡಿಯಲ್ಲೇ ಬಂದು ಅರ್ಚಕರ ಸಮ್ಮುಖದಲ್ಲಿ ಜಾಬಾಲಿ ಮಹರ್ಷಿಗಳ ಪೀಠದಲ್ಲಿ ಪ್ರಾರ್ಥಿಸಿ ಬಳಿಕ ದೊಂದಿ ಬೆಳಕಿನಲ್ಲಿ ಕತ್ತಲೆಯ ಗುಹೆಯ ಒಳಗೆ ತೆರಳಿ ಅಲ್ಲಿ ತೀರ್ಥಸ್ನಾನ ಮಾಡುವ ಒಂದು ಅಮೋಘ ಕ್ಷಣಕ್ಕೆ ಪ್ರತಿದಿನವೂ ನೂರಾರು ಭಕ್ತರು ಸಾಕ್ಷಿಯಾಗುತ್ತಾರೆ. ಪಾಪ ಕಳೆದು ಭಕ್ತಿಯ ಸುಧಾರಿಸುವ ಕ್ಷೇತ್ರ ಇದು. ಇಲ್ಲಿನ ಇತಿಹಾಸ, ಇಲ್ಲಿನ ಕತೆ ಹಾಗೂ ಗುಹೆಯ ಒಳಗೆ ಪ್ರವೇಶ, ಹೀಗೆ ಎಲ್ಲವನ್ನು ನೋಡೋಣ. ಇಲ್ಲಿನ ಅರ್ಚಕರಾದ ಪ್ರಸನ್ನ ಭಟ್ ಅವರು ಇಲ್ಲಿನ ಇತಿಹಾಸ ಕೂಡ ನಮಗೆ ಹೇಳ್ತಾರೆ. ಬನ್ನಿ, ಸ್ವಾಗತ ನಿಮಗೆ ಐತಿಹಾಸಿಕ ದೇವಾಲಯ ನೆಲ್ಲಿ ತೀರ್ಥಕ್ಕೆ, ಸಂಚಲನದ ಹೊಸ ವಿಷಯಕ್ಕೆ. ನೋಡಿ, ನಾವೀಗ ಕೆರೆಯ ಬಳಿಗೆ ಹೋಗ್ತಿದ್ದೇವೆ. ಅಡಿಕೆ ತೋಟದ ಮಧ್ಯೆ ಕಲ್ಲು ಹಾಸಿನ ಮೇಲೆ ನಡೆದುಕೊಂಡು ಹೋಗಬೇಕು ಆ ಕೆರೆ ಹತ್ರ. ಗುಹೆಗೆ ತೆರಳುವ ಮುನ್ನ ಈ ಕೆರೆಯಲ್ಲಿ ಮಿಂದು ಮಡಿಯಲ್ಲೇ ಅಲ್ಲಿ ಮೇಲೆ ದೇವಸ್ಥಾನದ ಹತ್ರ ಹೋಗಬೇಕು. ಅಲ್ಲಿ ಜಾಬಾಲಿ ಮಹರ್ಷಿಗಳ ಪೀಠ ಇದೆ, ಅಲ್ಲಿ ಅರ್ಚಕರಿರ್ತಾರೆ. ಅವರು ನಮ್ಮನ್ನು ಪ್ರಾರ್ಥಿಸಿ, ಅಂದರೆ ಪ್ರಾರ್ಥನೆ ಮಾಡಿ, ಮಹರ್ಷಿಗಳ ಹತ್ರ ಪ್ರಾರ್ಥನೆ ಮಾಡಿ ಆ ನಂತರ ಅಲ್ಲಿ ಗುಹೆ ಹತ್ರ ಅಲ್ಲಿ ಕರ್ಕೊಂಡು ಹೋಗಲಿಕ್ಕೆ ಮಾರ್ಗದರ್ಶಕರು ಕೂಡ ಇದ್ದಾರೆ. ಗುಹೆಯಿಂದ ಒಳಗೆ ಕರ್ಕೊಂಡು ಹೋಗಲಿಕ್ಕೆ ಎಲ್ಲವನ್ನು ನೋಡುವ ನಾವು ಈಗ. ಎಲ್ಲವನ್ನು ನಮಗೀಗ ಅವರು ಕೂಡ ತೋರಿಸ್ತಾರೆ ಇಲ್ಲಿ. ನೋಡಿ, ಈಗ ಈ ಗುಹೆಯ ಒಳಗೆ ಪ್ರವೇಶಕ್ಕೂ ಮುನ್ನ ಇಲ್ಲಿ ದೊಂದಿ ಕೂಡ ಉರಿಸ್ತಿದ್ದಾರೆ ನೋಡಿ. ಈ ದೊಂದಿಯ ಬೆಳಕಿನಿಂದಲೇ ನಾವೀಗ ಅಲ್ಲಿ ಒಳಗೆ ಹೋಗಬೇಕು, ಗುಹೆಯನ್ನು ಪ್ರವೇಶ ಮಾಡಬೇಕು. ಅಲ್ಲಿ ಒಳಗೆ ಹೋಗುವಾಗ ದಾರಿ ಕೂಡ ಇಕ್ಕಟ್ಟಾಗಿದೆ. ಅಂದರೆ ಕೆಲವು ಒಂದು ಜಾಗದಲ್ಲೆಲ್ಲ ತೆವಳಿಕೊಂಡೆಲ್ಲ ಹೋಗಲಿಕ್ಕೆ ಸಿಗ್ತದೆ. ಅಲ್ಲಿ ನೀರೆಲ್ಲ ಇದೆ, ಅಲ್ಲಿ ಒಳಗೆ ಹೋಗಿ ತೀರ್ಥ ಸ್ನಾನ ಮಾಡಲಿಕ್ಕೆ. ಅಲ್ಲಿ ಶಿವಲಿಂಗ ಇದೆ, ಮತ್ತು ಒಂದು ಪ್ರಸಾದ ಅಂತ ಅಲ್ಲಿದು ಪ್ರಸಾದ, ಅದು ಮಣ್ಣು, ಆ ಮಣ್ಣನ್ನೇ ಪ್ರಸಾದ ಅಂತ ಹಾಕಿಕೊಂಡು ಬರೋದು ಈಗ ನಾವೀಗ. ಮತ್ತು ಆ ಚರ್ಮ ರೋಗ ಮುಂತಾದ ಚರ್ಮವ್ಯಾಧಿ ಕಾಯಿಲೆಗಳಿಗೆ ಅಲ್ಲಿನ ಆ ಮಣ್ಣು, ಆ ಪ್ರಸಾದ ಅದೇ ಒಂದು ಮದ್ದು. ಮತ್ತು ಅಲ್ಲಿ ತೀರ್ಥ ಸ್ನಾನ ಮಾಡಿದರೆ ಎಲ್ಲ ಪಾಪಗಳೆಲ್ಲ ದೂರ ಆಗ್ತದೆ ಅನ್ನುವಂಥ ನಂಬಿಕೆ ಇದೆ. ಅನೇಕ ಭಕ್ತರು ಇಲ್ಲಿಗೆ ಬರ್ತಾ ಇರ್ತಾರೆ. ನೋಡಿ, ನಾವು ಕೂಡ ಈಗ ಹೋಗ್ತಾ ಇದ್ದೇವೆ ಒಳಗೆ. ಇಲ್ಲಿ ದಾರಿ ಸ್ವಲ್ಪ ಇಕ್ಕಟ್ಟಾಗಿದೆ.
ವೀಕ್ಷಕರೇ, ಈಗ ಅಲ್ಲಿ ಗುಹೆಯ ಒಳಗೆ ತೀರ್ಥಸ್ಥಾನ ಇದೆ ಅಂತ ಹೇಳಿದೆಲ್ಲ, ಈಗ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ನೀರನ್ನು ಆ ಶಿವಲಿಂಗ, ಅಲ್ಲಿ ಶಿವಲಿಂಗ ಕಾಣ್ತಿದೆಯಲ್ಲ, ಆ ಶಿವಲಿಂಗಕ್ಕೆ ನೀರನ್ನು ಹಾಕಿ ಆ ಶಿವಲಿಂಗಕ್ಕೆ ಅಭಿಷೇಕ ಆಗಿ ಬರುವ ನೀರಿಗೆ ಇಲ್ಲಿ ಮೈಯೊಡ್ಡಿ ನಾವೊಂದು ತೀರ್ಥ ಸ್ನಾನ ಮಾಡಿಕೊಳ್ಳುವುದು. ಅದೊಂದು ಇಲ್ಲಿನ ಒಂದು ಒಂದು ಪುಣ್ಯ ತೀರ್ಥ ಸ್ಥಾನ. ನೀವು ನೋಡ್ತಿರ್ಬೋದು, ಈಗ ಇಲ್ಲಿ ಬಂದ ಈ ಗುಹೆಯೊಳಗೆ ಬಂದ ಎಲ್ಲ ಭಕ್ತರು ಈ ಒಂದು ತೀರ್ಥ ಸ್ನಾನ ಇಲ್ಲಿ ಮಾಡ್ತಾರೆ. ಮತ್ತೆ ನೋಡಿ, ಇದು ಇಲ್ಲಿನ ಪ್ರಸಾದ. ಈ ಪ್ರಸಾದವನ್ನು ಮೈಗೆಲ್ಲ ಹಚ್ಚಿಕೊಂಡು ಹೋದರೆ ಅಲ್ಲಿ ಯಾವುದೇ ಒಂದು ಚರ್ಮವ್ಯಾಧಿ ಕಾಯಿಲೆಗಳೆಲ್ಲ ಇದ್ದರೆ ದೂರ ಆಗ್ತದೆ ಅಂತ ಒಂದು ನಂಬಿಕೆ. ಅನೇಕರ ಬಾಳಲ್ಲಿ ಅದೊಂದು ಬೆಳಕಾಗಿ ಕೂಡ ಬಂದಿದೆ. ಯಾಕೆಂತ ಹೇಳಿದರೆ ಈ ಇಲ್ಲಿನ ಇಷ್ಟಕಾಲದಲ್ಲಿ ಮಾತ್ರ ಇಲ್ಲಿ ಮಣ್ಣು ಸ್ವಲ್ಪ ಮೆದುವಾಗಿದೆ, ಬಾಕಿ ಎಲ್ಲ ಕಲ್ಲಿನಿಂದ ಕೂಡಿದ ಜಾಗ ಇದು ಗುಹೆ. ಇದು ಇಲ್ಲಿನ ಪ್ರಸಾದ. ಇಲ್ಲಿ ಒಳಗೆ ಬಂದು ಇಲ್ಲಿಂದ ಒಳಗಿಂದ ಪ್ರಸಾದ ತಗೊಂಡು ಕೊಂಡು ಹೊರಗೆ ಹೋಗ್ಲಿಕ್ಕಿಲ್ಲ. ಮತ್ತೆ ಇದು ಈ ಜಾಬಾಲಿ ಮಹರ್ಷಿಗಳು ದೇವಿಯನ್ನು ಒಲಿಸಿಕೊಳ್ಳಿಕ್ಕೆ ತಪಸ್ಸು ಮಾಡಿದಂಥ ಜಾಗ. ಈ ಗುಹೆಯೊಳಗೆ ಜಾಬಾಲಿ ಮಹರ್ಷಿಗಳು ತಪಸ್ಸು ಮಾಡಿದಂಥ ಜಾಗ ನೋಡಿ ಇದು.
ಈಗ ನಾವು ಗುಹೆಯೊಳಗೆ ತೀರ್ಥ ಸ್ನಾನ ಎಲ್ಲ ಮುಗಿಸಿಕೊಂಡು ಇನ್ನು ಹೊರಗೆ ಬರ್ತಾ ಇದ್ದೇವೆ ನೋಡಿ. ಈಗ ಇನ್ನಲ್ಲಿ ಅರ್ಚಕ ಪ್ರಸನ್ನ ಭಟ್ ಅಂತ ಇದ್ದಾರೆ, ಈ ದೇವಾಲಯದ ಆಡಳಿತ ಮಂಡಳಿಯವರು ಕೂಡ ಅವರು. ಅವರಿಗೆ ನಮಗೆಲ್ಲವನ್ನು ಹೇಳ್ತಾರೆ, ಈಗ ಇಲ್ಲಿನ ಮಾಹಿತಿ ಎಲ್ಲ ಕೊಡ್ತಾರೆ.
ಓಂ ಹರಶಂಭೋ ಮಹಾದೇವ ವಿಶ್ವೇಶ ಅಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಮೃತ್ಯುಂಜಯ ನಮಸ್ತುಭ್ಯಂ ಮೃತ್ಯುಂ ಹರ ನಮಾಮ್ಯಹಂ ಸರ್ವಮೃತ್ಯು ವಿನಾಶಾಯ ಮೃತ್ಯುಂಜಯ ನಮೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ಪ್ರಸನ್ನ ಭಟ್ ಅಂತ ಈ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯನಾಗಿದ್ದೇನೆ. ಇಲ್ಲಿಯ ವ್ಯವಸ್ಥೆಯನ್ನು ನೋಡಿಕೊಳ್ಳುತ್ತಾ ಇದ್ದೇನೆ. ಶ್ರೀ ಸೋಮನಾಥೇಶ್ವರ ಗುಹಾಲಯ, ಇದಕ್ಕೆ ಇತಿಹಾಸ ನೋಡಿದರೆ ನಮ್ಮ ಪುರಾಣದ ಕಥೆಗೆ ಹೋಗಬೇಕಾಗ್ತದೆ. ಕಟೀಲ್ ಕ್ಷೇತ್ರ ಮಹಾತ್ಮೆಯಲ್ಲಿ ಈ ದೇವಸ್ಥಾನ ಕತೆ ಬರ್ತದೆ. ಅಲ್ಲಿಯ ಮಹರ್ಷಿ ಜಾಬಾಲಿ ಮಹರ್ಷಿಗಳು ಅಲ್ಲಿಯ ಕ್ಷೇತ್ರ ಮಹಾತ್ಮೆಯ ಕಾಲದಲ್ಲಿ ಅರುಣಾಸುರನ ವಧೆಗಾಗಿ ತಪಸ್ಸು ಮಾಡಿದಂತಹ ಜಾಗ ಇದು. ಇಲ್ಲಿ ಗು ಅದೇ ನಮಗೆ ವಿಶೇಷತೆ. ಇಲ್ಲಿಯ ಗುಹಾಲಯದ ಒಳಗೆ ಅವರು ತಪಸ್ಸು ಮಾಡಿ ದೇವಿಯನ್ನು ಒಲಿಸಿಕೊಂಡು ಅರುಣಾಸುರನ್ನು ವಧ ಮಾಡಿದ ಕತೆ ಅದು ಪ್ರಚ ಪ್ರಚಲಿತವಾಗಿದೆ. ಕಟೀಲ್ ಕ್ಷೇತ್ರ ಮಹಾತ್ಮೆ ಯಕ್ಷಗಾನದಲ್ಲಿ ಅದು ಕಾಣಸಿಗ್ತದೆ. ಹಾಗೆ ಕಟೀಲಿಗೆ ಮತ್ತು ನೆಲ್ಲಿತೀರ್ಥಕ್ಕೆ ನೇರವಾಗಿ ಒಂದು ಸಂಬಂಧವನ್ನು ಅವರೇ ಆ ಆ ಕಾಲದಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೆ ಕ್ರಮೇಣದಲ್ಲಿ ಅದು ಚೌಟರ ಅರಸರ ಕಾಲದಲ್ಲಿ ಅವರಿಗೆ ಸಂಬಂಧಪಟ್ಟ ಅವರು ಈ ದೇವಸ್ಥಾನವನ್ನು ನೋಡಿಕೊಂಡು ಬರ್ತಾ ಇದ್ದರು. ಆಮೇಲೆ ಪ್ರಸ್ತುತವಾಗಿ ಅದು ಕಾಲಾನಂತರ ಕಾಲಕ್ರಮೇಣ ಅದು ಬದಲಾಗಿ ಬದಲಾಗಿ ಈಗ ಸದ್ಯಕ್ಕೆ ಊರು ಊರಿನ ಹಂತ ಊರಿನವರಿಗೆ ನೋಡಿಕೊಳ್ಳುವ ಪರಿಸ್ ಪರಿಸ್ಥಿತಿ ಈಗ ಅಲ್ಲಿಗೆ ಬಂದು ಈಗ ಮುಟ್ಟಿದೆ. ಈಗ ನಾವೇ ಎಲ್ಲ ಊರಿನವರು ಸೇರಿಕೊಂಡು ಈ ದೇವಸ್ಥಾನವನ್ನು ನಡೆಸ್ತಾ ಇದ್ದೇವೆ. ಇಲ್ಲಿಯ ವಿಶೇಷ ಅಂದರೆ ಗುಹಾ ತೀರ್ಥಸ್ಥಾನ. ಇಲ್ಲಿಯ ಪ್ರಾಮುಖ್ಯತೆ ವಿಷಯ ವಿಷಯ ವರ್ಷಕ್ಕೆ ಒಂದು ಆರು ತಿಂಗಳುಗಳ ಕಾಲ, ಅಂದರೆ ಅಕ್ಟೋಬರ್ ತುಲಾಕಾವೇರಿ ಸಂಕ್ರಮಣದಂದು ಬೆಳಿಗ್ಗೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಪೂಜೆ ಪುನಸ್ಕಾರಗಳೊಂದಿಗೆ ಕ್ಷೇತ್ರದ ತಂತ್ರಿಗಳು ಬಂದು ಎಲ್ಲರ ಅತಿಥಿ ಗಣ್ಯರ ಸಮ್ಮುಖದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿ, ಇಲ್ಲಿ ಗುರುಗಳ ಹತ್ರ ಪ್ರಾರ್ಥನೆ ಮಾಡಿ ಗುಹಾ ತೀರ್ಥಸ್ಥಾನವನ್ನು ನಾವು ಮಾಡ್ತೇವೆ. ಅಲ್ಲಿಂದ ಮುಂದಕ್ಕೆ ಏಪ್ರಿಲ್ ಹದಿನಾಲ್ಕು ಅಂದರೆ ಮೇಷ ಸಂಕ್ರಮಣದವರೆಗೆ ಪ್ರತಿದಿನ ಆರು ತಿಂಗಳ ಕಾಲ ಮಧ್ಯಾಹ್ನದವರೆಗೆ, ಮಧ್ಯಾಹ್ನ ಅಂದರೆ ದೇವರ ಮಹಾಪೂಜೆ ಆದ ನಂತರ ಅಲ್ಲಿ ತನಕ ದೇವಸ್ಥಾನ ತೀರ್ಥಸ್ಥಾನ ನಡೀತಾ ಇರ್ತದೆ. ದೇವಸ್ಥಾನ ಆ ನಂತರ ಮೇಷ ಸಂಕ್ರಮಣ ನಂತರ ಗುಹೆಗೆ ಗುಹೆ ಹೋಗುವುದನ್ನು ನಾವು ನಿಲ್ಲಿಸ್ತೇವೆ. ಆಮೇಲೆ ದೇವರಿಗೆ ಬಿಟ್ಟು ಕೊಡುವುದಂತ ಹಿಂದಿನಿಂದ ಬಂದ ಒಂದು ಪ್ರತೀತಿ, ಅದನ್ನೇ ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ. ಮತ್ತು ಗುಹೆಯೊಳಗೆ ಹೋಗುವುದಿದ್ರೆ ಕೆಲವು ಕಟ್ಟುಪಾಡುಗಳಿದೆ. ಯಾಕಂದರೆ ನಮ್ಮ ದೇವಸ್ಥಾನ ನಾವು ಅದನ್ನು ಆ ವಿಷಯವನ್ನು ನಾವು ಅಲ್ಲಿ ಇದು ಇಲ್ಲಿ ಉಳಿಸಿಕೊಂಡೇ ನಾವು ಹೋಗುವುದು. ಯಾಕಂದರೆ ಆ ಒಂದು ಕ್ರಮಗಳೆಲ್ಲ ಉಂಟು. ಇದು ಮೋಜು ಮಜ ಮಾಡುವ ಕ್ಷೇತ್ರ ಅಲ್ಲ, ಪಾವಿತ್ರ್ಯ ಕ್ಷೇತ್ರ. ಇಲ್ಲಿ ಬಂದರೆ ಪಾವಿತ್ರ್ಯತೆಯನ್ನು ಕಾಪಾಡಲೇಬೇಕು ಎಲ್ಲರೂ. ಅದು ನಮ್ಮ ಮೊದಲ ಆದ್ಯತೆ. ಅದರಲ್ಲಿ ಯಾವುದೇ ಒಂದು ಯಾರು ಒಬ್ಬ ಮೇಲು ಕೀಳು ಎಂಬ ಭಾವನೆ ಇಲ್ಲ. ಯಾರು ಎಷ್ಟು ದೊಡ್ಡ ವ್ಯಕ್ತಿ ಬಂದರೂ ಕೂಡ ನಮ್ಮ ದೇವಸ್ಥಾನದ ಒಳಗೆ ಗುಹೆಯೊಳಗೆ ಹೋಗುದಿದ್ರೆ ಒಂದು ಸಂಪ್ರದಾಯ ಉಂಟು. ಇಲ್ಲಿ ಒಂದು ಕೆರೆ ಉಂಟು. ಕೆರೆಯಲ್ಲಿ ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ಬಂದು ಇಲ್ಲಿ ಜಾಬಾಲಿ ಋಷಿಗಳ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿ ನಂತರದಲ್ಲಿ ದೇವಸ್ಥಾನ ಗುಹೆಯೊಳಗೆ ನಮ್ಮ ಗೈಡ್ ಇದ್ದಾರೆ ಕರ್ಕೊಂಡು ಹೋಗಲಿಕ್ಕೆ. ಅದು ಗಂಡಸರು ಪಂಚೆ ಅಥವಾ ಬೈರ ಸುಟ್ಟುಕೊಳ್ಬೇಕು, ಹೆಂಗಸರು ಚೂಡಿದಾರ ಅಥವಾ ಸಾರಿ, ಈ ರೀತಿಯಲ್ಲಿ ಹೋಗಿ ಕೆರೆಯಲ್ಲಿ ಸ್ನಾನ ಒದ್ದೆ ಬಟ್ಟೆಯಲ್ಲೇ ಹೋಗುದು. ಬಂದ ನಂತರ ಎಲ್ಲ ಆ ಬಟ್ಟೆಯನ್ನು ಚೇಂಜ್ ಮಾಡಿಕೊಂಡು ಅದಕ್ಕೆ ಪ್ರಸಾದ ಎಲ್ಲ ಸಿಗ್ತದೆ. ಒಂದು ನೂರು ರೂಪಾಯಿ ಅದಕ್ಕೆ ಟಿಕೆಟ್ ಉಂಟು ನಮಗೆ ಗುಹೆಯೊಳಗೆ ಹೋಗುದಿದ್ರೆ. ಯಾಕಂದರೆ ನಮ್ಮ ಈಗಿನ ಕಾಲದಲ್ಲಿ ಅದು ಸಾಕಾಗುವುದಿಲ್ಲ. ಆದರೂ ನಾವೊಂದು ನಮಗೆ ವ್ಯವಸ್ಥೆಗೆ ಬೇಕೇ ಬೇಕು, ಕರ್ಕೊಂಡು ಹೋಗೋರಿಗೆ ಸಂಬಳ. ಹಾಗೆ ಇಲ್ಲಿ ನಿತ್ಯ ಅನ್ನದಾನ ಉಂಟು ನಮ್ಮದು. ಆ ಗುಹೆಗೆ ಬಂದವರಿಗೆ ಇಲ್ಲಿ ಬೇರೆ ಎಂಥದೂ ವ್ಯವಸ್ಥೆ ಇಲ್ಲ, ಹೋಟೆಲು ಆಗಲಿ ಅಂಗಡಿ ಏನಿಲ್ಲ. ಬಂದವರಿಗೆ ಒಂದು ದೂರದಿಂದೆಲ್ಲ ಬರುವವರಿದ್ದಾರೆ, ಅವರಿಗೊಂದು ನಮ್ಮ ಆ ಒಂದು ಭಕ್ತಾದಿಗಳ ಕೂಡಿಕೆಯಿಂದಲೇ, ಅದು ಕೂಡ ನಮಗೆ ಯಾರಿಂದಲೂ ಬರುವುದಲ್ಲ, ಕೊಡಬೇಕು ಎಲ್ಲಿಂದಲೂ ಬರುವುದಿಲ್ಲ, ಭಕ್ತಾದಿಗಳ ಕೂಡಿಕೆಯಿಂದ ಒಂದು ಅನ್ನದಾನದ ವ್ಯವಸ್ಥೆ ಇದೆ, ಅದನ್ನು ಮಾಡ್ತಾ ಇದ್ದೇವೆ. ಅದಲ್ಲದೆ ಆ ರೀತಿಯಲ್ಲಿ ಗುಹೆಗೆ ಹೋಗಿ ಬರಬೇಕು. ಅದರಲ್ಲಿ ನಮಗೆ ಆಧ್ಯಾತ್ಮಿಕ ಚಿಂತನೆ, ಗುಹೆಗೆ ಹೋಗುವುದು ಅಂದರೆ ಒಂದು ತಾಯಿಯ ಗರ್ಭದೊಳಗೆ ಇದ್ದು ಬೆಳೆದು ಸಣ್ಣ ಮಗುವಿಂದ ಮೇಲೆ ತನಕ ದೊಡ್ಡವರಾಗುವ ತನಕ ಯಾವ ರೀತಿಯಲ್ಲಿ ನಾವು ಬೆಳೀತೇವೆ, ಅದೇ ರೀತಿಯಲ್ಲಿ ಗುಹೆಯೊಳಗೆ ಹೋಗುವ ಒಂದು ಕಲ್ಪನೆ ಇರ್ತದೆ. ಹಾಗೆ ಆ ರೀತಿಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಹಾಗೂ ಇಲ್ಲಿ ಬಾಕಿ ಆರು ತಿಂಗಳ ನಂತರ ಯಾವುದೇ ಒಂದು ಗುಹೆಯೊಳಗೆ ಹೋಗುವ ಕ್ರಮ ಇಲ್ಲ. ಇಲ್ಲಿ ಪೂಜೆ ಪುನಸ್ಕಾರಗಳು ವರ್ಷ ಇಡೀ ಹನ್ನೆರಡು ತಿಂಗಳು ನಡೀತದೆ. ಮೂರು ಹೊತ್ತು ಪೂಜೆ ಉಂಟು ದೇವರಿಗೆ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಆ ಅಲ್ಲದೆ ಪಂಚಪರ್ವಗಳೆಲ್ಲ ನಡೀತಾ ಇರ್ತವೆ. ವರ್ಷಕ್ಕೆ ದೀಪೋತ್ಸವ ನಡೀತದೆ, ಆ ವರ್ಷಾವಧಿ ಮಹೋತ್ಸವ ನಡೀತದೆ, ಒಂದು ನಾಲ್ಕು ದಿನಗಳ ಕಾಲ ವರ್ಷಾವಧಿ ಮಹೋತ್ಸವ. ಹಾಗೂ ಇಲ್ಲಿ ಧರ್ಮದೈವಗಳೆಲ್ಲಿದ್ದಾರೆ, ಅವರಿಗೆ ಒಂದು ದಿವಸ ನೇಮೋತ್ಸವ, ಆಮೇಲೆ ಶಿವರಾತ್ರಿ ಮಹೋತ್ಸವ ಎಲ್ಲ ನಡೀತಾ ಇರ್ತದೆ. ಆ ಭಕ್ತಾದಿಗಳ ಕೂಡಿಕೆಯಿಂದಲೇ ನಡೆಯುವುದು. ಯಾಕಂದರೆ ನಮಗೆ ಇಲ್ಲಿ ಹಳ್ಳಿ ಆದ್ದರಿಂದ ದೊಡ್ಡ ಸಂಪನ್ಮೂಲ ಇಲ್ಲ ನಮಗೆ. ಪರ ಊರಿನ ಭಕ್ತರು ಬಂದರೆ ಮಾತ್ರ ಇಲ್ಲಿ ನಮಗೆ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಆಗುವುದು. ಅದೇ ರೀತಿ ನಡೀತಾ ಉಂಟು. ಒಂದು ಉತ್ಸವ ಒಂದು ಬರುವುದು ಅಂತ ಹೇಳಿದರೆ ಎಲ್ಲ ಭಕ್ತಾದಿಗಳಿಗೆಲ್ಲ ನಾವು ತಿಳಿಸ್ತೇವೆ. ಅವರವರ ಒಂದೊಂದು ಎಲ್ಲವರನ್ನು ಅವರವರ ದೇಣಿಗೆಯನ್ನು ಕೊಟ್ಟು ಭಾರಿ ಚಂದ ರೀತಿಯಲ್ಲಿ ಮಹೋತ್ಸವ ಎಲ್ಲ ನಡೀತದೆ. ಹಾಗೆ ಹಾಗೆ ಈಗ ಸದ್ಯಕ್ಕೆ ನಾವು ಜೀರ್ಣೋದ್ಧಾರದ ಒಂದು ಕೆಲಸಕ್ಕೆ ನಡೆಸ್ತಾ ಇದ್ದೇವೆ, ಕೆಲವು ಭಕ್ತಾದಿಗಳ ಕೊಡುಗೆಯಿಂದಲೇ. ಸೊ ದೇವಸ್ಥಾನವನ್ನು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅಂದವಾಗಿ ಮಾಡಬೇಕಂತ ಉದ್ದೇಶದಿಂದ ಸುಮಾರು ಕೆಲಸ ಎಲ್ಲ ನಡೀತಾ ಇದೆ. ಭಕ್ತಾದಿಗಳ ಕೊಡುಗೆಯನ್ನು ನಿರೀಕ್ಷಿಸ್ತಾ ಇದ್ದೇವೆ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.